ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ನಮ್ಮನೆಯಲ್ಲಿ ಅಮಾವಾಸ್ಯೆ ಪೂಜೆ ಹೇಗಾಗಿದೆ ಅನ್ನೋದನ್ನ ನಿಮ್ಮೊಂದಿಗೆ ಹಂಚ್ಕೋತಾ ಇದ್ದೀನಿ. ಅದು ಅಲ್ಲದೆ ಹಿಂದಿನ ದಿನ ಯಾವ ರೀತಿ ನಾವು ತಯಾರಿ ಮಾಡ್ಕೊಳ್ತೀನಿ ಅನ್ನೋದನ್ನ ಕಂಪ್ಲೀಟಾಗಿ ವಿವರವಾಗಿ ತಿಳಿಸ್ತಾ ಇದ್ದೀನಿ. ಪೂಜಾ ರೂಮ್ ಎಲ್ಲ ಎಷ್ಟು ಹೊತ್ತಿಗೆ ಕ್ಲೀನ್ ಮಾಡ್ಕೋತೀನಿ ಅಂದರೆ, ಒಂದಿನ ಹಿಂದಿನ ದಿನ ಕ್ಲೀನ್ ಮಾಡ್ಕೊಳ್ತೀವಿ ಅಂತಂದರೆ ಬೆಳಗ್ಗೆ ಮಾಡಬೇಕಾ, ಸಂಜೆ ಮಾಡಬೇಕಾ, ಯಾವ ಥರ ಮಾಡಬೇಕು? ಕೆಲವರೆಲ್ಲ ಹೇಳ್ತಾರೆ ಪೂಜಾ ರೂಮ್ ಕ್ಲೀನ್ ಮಾಡಿದ್ಮೇಲೆ ದೀಪ ಹಚ್ಚಬೇಕು, ಹಾಗೆ ಬಿಡಬಾರ್ದು ಅಂತ. ಹಾಗಾಗಿ ಯಾವ ರೀತಿ ನಾನು ಕ್ಲೀನ್ ಮಾಡ್ಕೊಳ್ತೀನಿ, ಅದ್ರ ಜೊತೆಗೆ ಈಗ ಕಳಸದ ಎಲೆನ ಏನು ಮಾಡಬೇಕು, ಕೆಲವರು ಕೇಳ್ತಿದ್ರಿ ಕಳಸದ ಎಲೆನ ಯಾವ ರೀತಿ ಇಡಬೇಕು ಅಂತ. ಯಾಕಂದರೆ ತೊಟ್ಟನ್ನು ತೆಗೆದು ಇಡಬೇಕಾ, ಹಾಗೆ ಇಡಬೇಕಾ, ಯಾವ ಥರ ಇಡಬೇಕು, ಪ್ರತಿಯೊಂದನ್ನು ತಿಳಿಸ್ಕೊಡಿ ಅಂತ ಪ್ರತಿಯೊಂದನ್ನು ವಿವರವಾಗಿ ತಿಳಿಸ್ತಾ ಇದ್ದೀನಿ. ಅಲ್ಲದೆ ಇದೇ ಹೊಸ ವರ್ಷಕ್ಕೆ ಇನ್ನೇನು ಕೆಲವೇ ಗಂಟೆಗಳು ಮಾತ್ರ ಬಾಕಿ ಇದೆ. 2024 ಮುಗಿದು 2025ಕ್ಕೆ ಕಾಲಿಡ್ತೀವಿ. ಹಾಗಾಗಿ ಒಂದು ಟ್ರಿಪ್ಗೆ ಹೋಗ್ತಾ ಇದ್ದೀವಿ. ಯಾವ ಜಾಗಕ್ಕೆ ಹೋಗ್ತಾ ಇದ್ದೀನಿ, ತುಂಬ ವರ್ಷದಿಂದ ಆಸೆ ಇತ್ತು ಇಲ್ಲಿಗೆ ಹೋಗಬೇಕು ಅಂತ, ಅದಕ್ಕೆ ಈಗ ಕಾಲ ಕೂಡ ಬಂದಿದೆ. ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಪ್ರತಿ ಭಾನುವಾರ ಪೂಜಾ ರೂಮೆಲ್ಲ ನಾನು ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಅಮಾವಾಸ್ಯೆ ಹುಣ್ಣಿಮೆ ಅಂತ ನಾನು ನೋಡೋದಿಲ್ಲ. ಸೋಮವಾರ ನಮ್ಮನೆ ದೇವ್ರ ವಾರ, ಅವತ್ತೇ ನಾನು ಕಳಸ ಇಡೋದು. ಹಾಗಾಗಿ ಭಾನುವಾರ ನೇನು ಕಂಪ್ಲೀಟಾಗಿ ಪೂಜಾ ರೂಮ್ ಕ್ಲೀನ್ ಮಾಡ್ಕೋತೀನಿ. ಬೆಳಗ್ಗೆ ಅಥವಾ ಸಂಜೆ ಮಾಡ್ಕೋತೀನಿ. ಯಾವಾಗಲೂ ಆದಷ್ಟು ಬೆಳಗ್ಗೆ ಒಂದು 11 ಗಂಟೆ ಒಳಗಡೆ ನಾನು ಪೂಜಾ ರೂಮ್ ಕ್ಲೀನ್ ಮಾಡಿಬಿಡ್ತೀನಿ. ಎಲ್ಲನೂ ನೀಟಾಗಿ ಜೋಡಿಸಿ ವಿಗ್ರಹಗಳಿಗೂ ಕೂಡ ಬೊಟ್ಟೆಲ್ಲ ಇಟ್ಟು ರೆಡಿ ಮಾಡಿ ಇಟ್ಬಿಡ್ತೀನಿ. ಕಳಸ ಮಾತ್ರ ಇಡೋಕೆ ಹೋಗಲ್ಲ. ಮಾರನೇ ದಿನ ಸೋಮವಾರ ಬೆಳಗ್ಗೆನೇ ಕಳಸ ಇಡೋದು. ಆ ಜಾಗ ಒಂದು ಖಾಲಿ ಬಿಟ್ಟು ಮಿಕ್ಕಿದೆಲ್ಲ ರೆಡಿ ಮಾಡಿ ಗಣಪತಿಗೆ ಒಂದು ಹೂವನ್ನ ಇಟ್ಟು 2 ದೀಪ ಹಚ್ಬಿಡ್ತೀನಿ. ಅಥವಾ ಸಂಜೆ ಏನಾದರೂ ಕ್ಲೀನ್ ಮಾಡಿದ್ರೆ ಏನು ಮಾಡೋದಕ್ಕೆ ಹೋಗಲ್ಲ, ಹಾಗೆ ಎಲ್ಲನೂ ತೊಳೆದು ಕ್ಲೀನ್ ಮಾಡಿ ಒರೆಸಿ ಈ ಥರ ಇಟ್ಬಿಡ್ತೀನಿ. ಸೋಮವಾರ ಬೆಳಗ್ಗೆನೇ ಎಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೋತೀನಿ. ಈ ಭಾನುವಾರ ಕೂಡ ನನಗೆ ಅದೇ ಥರ ಆಯಿತು. ಸ್ವಲ್ಪ ಬೆಳಗ್ಗೆ ಹೊರಗಡೆ ಹೋಗಿ ಬಂದು ಏನೋ ಸ್ವಲ್ಪ ಕೆಲಸ ಎಲ್ಲ ಇದ್ದಿದ್ರಿಂದ ಬೆಳಗ್ಗೆನೇ ನಾನು ಪೂಜಾ ಸಾಮಾನೆಲ್ಲ ತೆಗೆದಿಟ್ಬಿಡ್ತೀನಿ. ಸಂಜೆ 7 ಗಂಟೆ ಆಯಿತು ಇವತ್ತು ಎಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ. ಹಾಗಾಗಿ ಹಾಗೆ ಇಟ್ಬಿಟ್ಟಿದ್ದೀನಿ. ಸೋಮವಾರ ಬೆಳಗ್ಗೆನೇ ಎಲ್ಲನೂ ಜೋಡಿಸ್ಕೊಳ್ತೀನಿ. ಹಾಗೆ ಇದು ಕಳಸದ ಎಲೆ, ಹೋದ ಭಾನುವಾರ ಇಟ್ಟಿರೋದು, ಲಾಸ್ಟ್ ಸಂಡೇ ಎಲೆ ಇಟ್ಟಿರೋದು. ತುಂಬ ಚೆನ್ನಾಗೇ ಇದೆ ನೋಡಿ. ಇವತ್ತು ಅಂಗಡಿಯಿಂದ ತಂದಿರೋ ಥರನೇ ಇದೆ. ಬಿಸಿಲು ತುಂಬ ಕಡಿಮೆ ಇರೋದ್ರಿಂದ ಎಲೆಗಳು ಸ್ವಲ್ಪನೂ ಕೂಡ ಬಾಡಿರೋದಿಲ್ಲ, ಚೆನ್ನಾಗೇನೆ ಇದೆ. ಆದರೆ ಇದನ್ನು ಮತ್ತೆ ನಾನು ಕಳಸಕ್ಕೆ ಹಾಕೋದಿಲ್ಲ, ಹಾಗೆ ಎತ್ತಿಟ್ಕೋತೀನಿ. ತೊಳೆದು ಇಟ್ಟಿದ್ದೀನಿ. ಯಾರಾದರೂ ಅಕಸ್ಮಾತ್ ಮನೆಗೆ ಬಂದರೆ ಅವ್ರಿಗೆ ಕುಂಕುಮ ಕೊಡೋದಕ್ಕೂ ಕೂಡ ಯೂಸ್ ಮಾಡ್ಕೋತೀನಿ. ಮತ್ತು ತಾಂಬೂಲ ಯಾರು ಹಾಕ್ಕೊಳ್ಳೋದಿಲ್ಲ, ಅಂದರೆ ಎಲೆ ಅಡಿಕೆ ನಮ್ಮ ಮನೇಲಿ ಯಾರೂ ಹಾಕ್ಕೊಳ್ಳೋದಿಲ್ಲ. ಒಂದು ಕವರ್ನಲ್ಲಿ ಹಾಕಿ ಫ್ರಿಜ್ನಲ್ಲಿ ಇಡ್ತೀನಿ. ಒಂದು ವಾರದ ತನಕ ಇಟ್ಕೋಬೋದಲ್ವಾ, ವೀಳ್ಯದೆಲೆ ಚೆನ್ನಾಗೇ ಇರುತ್ತೆ. ಯಾರಾದರೂ ಬಂದರೆ ಕುಂಕುಮ ಕೊಡ್ತೀನಿ, ಇಲ್ಲ ಅಂತಂದರೆ ನೆರಳಲ್ಲೇ ಒಣಗಿಸಿ ಕೈಯಲ್ಲಿ ಪುಡಿ ಮಾಡಿ ತುಳಸಿ ಗಿಡ ಮತ್ತು ಹೂವಿನ ಗಿಡಗಳಿಗೆ ಪಾಟಲ್ಲಿ ಹಾಕ್ಬಿಡ್ತೀನಿ ಅಷ್ಟೇ.
ನೀವು ಕೂಡ ಹಾಗೆ ಮಾಡ್ಬೋದು. ಹಾಗೆ ಯಾವ ಥರ ಇಡಬೇಕು ಎಲೆ ಅಂತ ಕೂಡ ಕೇಳ್ತಾ ಇದ್ರಿ ಅಲ್ವಾ? ತೊಟ್ಟನ್ನ ಮುರಿದು ಇಡಬೇಕಾ, ಹಾಗೆ ಇಡಬೇಕಾ ಕಳಸದ ಒಳಗಡೆ ಅಂತ? ಹಾಗೆ ಇಡಬೇಕು. ತೊಟ್ಟು ಒಳಗಡೆ ಹೋಗುತ್ತೆ, ತುದಿ ಮೇಲ್ ಬರುತ್ತೆ, ಆ ರೀತಿನೇ ಇಡಬೇಕಾಗತ್ತೆ. ಮತ್ತೆ ಸೋಮವಾರದ ಬೆಳಗಿನ ಪೂಜೆ ಹೇಗಾಗಿದೆ ಅಂತ ನೋಡಿ. ಸಿಂಪಲ್ ಆಗಿ ಮಾಡಿದ್ದೀನಿ. ಬರೀ ಎಲೆ ಅಡಿಕೆ ಬಾಳೆಹಣ್ಣು ಮಾತ್ರ ನೈವೇದ್ಯಕ್ಕಿಟ್ಟು ಸಿಂಪಲ್ ಆಗಿ ಪೂಜೆ ಮಾಡ್ಕೊಂಡಿದ್ದೀನಿ. ಸೋಮವಾರ ಬೆಳಗ್ಗೆನೆ ಬೇಗ ಪೂಜೆ ಎಲ್ಲ ಆಯಿತು. ಮತ್ತೆ ಇವತ್ತು ತುಂಬಾನೇ ಕೆಲಸ ಇದೆ. ಮಾರನೇ ದಿನ ಅಂದರೆ ಮಂಗಳವಾರ ಬೆಳಗಿನ ಜಾವ ಬೆಳಗ್ಗೆ ಒಂದು 2:30 3 ಗಂಟೆ ಅಷ್ಟೊತ್ತಿಗೆ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ತುಂಬ ವರ್ಷದಿಂದ ಕಾಯ್ತಾ ಇದ್ದಂಥ ಗಳಿಗೆ ಈಗ ಕೂಡ ಬಂದಿದೆ ಅಂತಲೇ ಹೇಳ್ಬೋದು. ಈ ವರ್ಷದ ಹೊಸ ವರ್ಷಕ್ಕೆ 2025ಕ್ಕೆ ನನ್ನ ಆಸೆ ಈಡೇರಿದೆ. ತ್ರಿರಂಗ ದರ್ಶನ ಅಂದರೆ ಆದಿರಂಗ, ಮಧ್ಯರಂಗ, ಅಂತ್ಯರಂಗ ಮೂರೂ ರಂಗನಾಥರನ್ನ ಒಂದೇ ದಿನ ದರ್ಶನ ಮಾಡುವಂಥದ್ದು. ಬೆಳಗಿನ ಸೂರ್ಯೋದಯಕ್ಕಿಂತ ಮೊದಲೇ ಶುರು ಮಾಡಬೇಕು, ಮತ್ತೆ ಸೂರ್ಯಾಸ್ತದ ಒಳಗಾಗಿ ಮೂರೂ ರಂಗನಾಥರನ್ನ ದರ್ಶನ ಮಾಡಬೇಕು ಅಂತ, ಮೂರು ದೇವಸ್ಥಾನಗಳಿಗೆ ಭೇಟಿ ಕೊಡಬೇಕು, ದೇವರ ದರ್ಶನ ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ನೋಡೋಣ ಯಾವ ರೀತಿ ಆಗುತ್ತೆ ಅಂತ. ಬೆಳಗ್ಗೆ 2:30ಗೆ ಮನೆ ಬಿಡಬೇಕು, ಇಲ್ಲಿಂದ ಹೊರಡಬೇಕು ಅಂತ ಹೇಳಿದ್ದಾರೆ. ಯೋಗ ಕ್ಲಾಸ್ ಕಡೆಯಿಂದ ಹೋಗ್ತಾ ಇರೋದು. ತುಂಬಾನೇ ಖುಷಿ ಆಗ್ತಾ ಇದೆ. ಅಂತೂ ಈ ವರ್ಷಕ್ಕೆ ನನ್ನ ಆಸೆ ಈಡೇರ್ತಾ ಇದೆಯಲ್ಲ ಅಂತ. ಬುಧವಾರ 1ನೇ ತಾರೀಕು ತುಂಬಾನೇ ಒಳ್ಳೆ ದಿನ. ಆ ದಿನ ನಾವು ದೇವರ ದರ್ಶನ ಮಾಡ್ತಾ ನಮ್ಮ ವರ್ಷನ ಪ್ರಾರಂಭ ಮಾಡ್ತಾ ಇರೋದಂತೂ ಇನ್ನೂ ಖುಷಿ ಆಗ್ತಾ ಇದೆ. ಕ್ಯಾಲೆಂಡರ್ ಪ್ರಕಾರ ನಮಗೆ ಇದು ಹೊಸ ವರ್ಷ, ಆದರೆ ನಮಗೆ ಯುಗಾದಿ ಹಬ್ಬನೇ ಹೊಸ ವರ್ಷದ ಲೆಕ್ಕ ಬರೋದಲ್ವ ನಮಗೆ. ಆದ್ರೂ ವರ್ಷದ ಮೊದಲನೇ ದಿನ ಅಲ್ವಾ, ಒಳ್ಳೆ ರೀತಿನಲ್ಲೇ ಪ್ರಾರಂಭ ಮಾಡಬೇಕು ಅನ್ನೋದು ನನ್ನ ಆಸೆ ಆಗಿತ್ತು. ಅದೇ ರೀತಿನೇ ದೇವರ ದರ್ಶನ ಮಾಡೋ ಮುಖಾಂತರ ನಾನು ಈ ದಿನವನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಎಲ್ಲಾದರೂ ಪ್ರಯಾಣ ಹೋಗುವಾಗ್ಲೂ ಅಷ್ಟೇನೆ ಪೂಜೆ ಮಾಡಿರುವಂಥ ಬಿಲ್ವಪತ್ರನ ಇಟ್ಕೊಂಡು ಹೋಗಿ, ನಿಮ್ಮ ಪ್ರಯಾಣ ಸುಖಕರವಾಗಿರುತ್ತೆ. ಹಾಗೆ ಪ್ರಯಾಣ ಮಾಡುವಾಗ್ಲೂ ಕೂಡ ಅಷ್ಟೇ ಈ ಒಂದು ಮಂತ್ರನ ಹೇಳ್ಕೊಳ್ಳಿ, ತುಂಬಾನೇ ಒಳ್ಳೇದಾಗತ್ತೆ. ಎಲ್ರಿಗೂ ಮುಂಚಿತವಾಗಿ ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ನೀವು ಕೂಡ ಈ ಒಂದು ಹೊಸ ವರ್ಷದ ದಿನವನ್ನ ಒಳ್ಳೆ ರೀತಿಯಲ್ಲಿ ಪ್ರಾರಂಭ ಮಾಡಿ ಅಂತ ಹೇಳ್ತಾ, ಮತ್ತೆ ನೀವು ಅಂದ್ಕೊಂಡಿರುವಂಥ ನಿಮ್ಮ ಆಸೆ ಆಕಾಂಕ್ಷೆಗಳೆಲ್ಲ ಈ ವರ್ಷದಲ್ಲಿ ಈಡೇರ್ಲಿ. ಪ್ರತಿಯೊಬ್ಬರು ಕೂಡ ಈ ವರ್ಷನ ತುಂಬ ಸಂತೋಷದಿಂದ ಖುಷಿಯಿಂದ ಕಳೆಯೋ ಹಾಗಾಗ್ಲಿ. ಈ ವರ್ಷದ ಕಹಿ ನೆನಪುಗಳನ್ನೆಲ್ಲ ಮರೆತು ಮುಂದೆ ಬರುವಂತ ಸಿಹಿ ಕ್ಷಣವನ್ನ ಬರಮಾಡ್ಕೊಳ್ಳೋದಕ್ಕೋಸ್ಕರ ಕಾತರದಿಂದ ಕಾಯೋಣ. ನಾನು ಕೂಡ ಪ್ರತಿಯೊಬ್ಬರ ಆಸೆ ಆಕಾಂಕ್ಷೆಗಳು ಈಡೇರ್ಲಿ, ಅಂದ್ಕೊಂಡಿದ್ದೆಲ್ಲ ಈ ವರ್ಷ ಅವ್ರ ಕೈಗೂಡ್ಲಿ ಅಂತ ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಹಾಗೆ ನಮ್ಮ ಪ್ರಯಾಣ ಹೇಗಿರುತ್ತೆ, ಯಾವ್ಯಾವ ದೇವಸ್ಥಾನಕ್ಕೆ ಹೋಗ್ತೀವಿ, ಅಲ್ಲಿ ಹೇಗಿರುತ್ತೆ ಸಾಧ್ಯವಾದಷ್ಟು ಶೇರ್ ಮಾಡ್ತಾ ಹೋಗ್ತೀನಿ. ವಿಡಿಯೋ ಕಂಪ್ಲೀಟಾಗಿ ಎಡಿಟ್ ಮಾಡೋದಕ್ಕಾಗಲಿಲ್ಲ ಅಂದರೂ ಹೇಗಿರುತ್ತೋ ಹಾಗೆ ರಾ ವಿಡಿಯೋಗಳನ್ನ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಸಾಧ್ಯವಾದಷ್ಟು ಎಷ್ಟರ ಮಟ್ಟಿಗಾಗತ್ತೆ ಅಷ್ಟರ ಮಟ್ಟಿಗೆ ನಿಮಗೂ ಕೂಡ ತ್ರಿರಂಗ ದರ್ಶನವನ್ನ ಮಾಡಿಸುವಂಥ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?